Audio Jungle. Audio Jungle.
Ballari ನಗರದ ತಾಳೂರು ರಸ್ತೆಯಲ್ಲಿರುವ ಅಖಿಲ ಭಾರತ ಜನಗಣ ಒಕ್ಕೂಟ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಗಂಗಿರೆಡ್ಡಿ ಎನ್ ಇವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಅಂದಿನ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಿ ಶ್ರೀರಾಮುಲು ಸರ್ಕಾರದ ಕಾರಿನ ಮೇಲೆ ಟಾಪ್ ಮೇಲೆ ನಿಂತುಕೊಂಡು ಕಾರಿನ ಮುಂದಿನ ಭಾಗ ಬ್ಯಾನೆಟ್ ಮೇಲೆ ದೇಶದ ರಾಷ್ಟ್ರಧ್ವಜವನ್ನು ಅಳವಡಿಸಿದ್ರು. ಸಚಿವರು ವಾಹನವನ್ನೇರಿ ಮೇಲೆ ನಿಂತು ಅವಮಾನ ಮಾಡಿದ್ದಾರೆ. ನಾನು ಎಲ್ಲ ದಾಖಲೆ ಸಹಿತವಾಗಿ ದೂರು ನೀಡಿದ್ರು ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಂವಿಧಾನದಲ್ಲಿ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಒಂದು ನ್ಯಾಯವೇ ಎಂದು ಪ್ರಶ್ನಿಸಿದರು. ರಾಜಭವನದಲ್ಲಿ ನ್ಯಾಯ ಎಂಬುದು ಇದ್ದರೆ ಮೂಡ ವಿಷಯದ ಬಗ್ಗೆ ವಕೀಲರೊಬ್ಬರ ದೂರಿಗೆ ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿದಂತೆ ನಮ್ಮ ದೇಶದ ಧ್ವಜಕ್ಕೆ ಅವಮಾನ ಮಾಡಿರುವ ಮಾಜಿ ಸಚಿವರ ಮೇಲೆ ರಾಜ್ಯಪಾಲರು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಎನ್ ಗಂಗಿರೆಡ್ಡಿ ಅಂತಂದೇಳಿ ಮಾಜಿ ನಗರಸಭಾ ಸದಸ್ಯರು, ಅಖಿಲ ಭಾರತ ಜನಗಣ ಒಕ್ಕೂಟದ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ನಾವು. ಇವತ್ತು ನಾನು ತಮ್ಮನ್ನು ಕರೆ ಮಾಡಿದ್ದು ಯಾತಕ್ಕಪ್ಪ ಅಂತ ಅಂದರೆ, ಇವತ್ತಿನ ಪರಿಸ್ಥಿತಿ ಒಳಗ ಮಳೆ ಬಂದು ಇವತ್ತು ಉತ್ತರ ಕರ್ನಾಟಕ ಆಗಲಿ, ಇವತ್ತು ದಕ್ಷಿಣದಾಗಲಿ, ಇವತ್ತು ಕೆಲವು ಏರಿಯಾದಲ್ಲಿ ಮಳೆ ಬಂದು ಭಾರೀ ಅನಾಹುತ ಆಗ್ತಾ ಐತೆ. ನಮ್ಮ ಕರ್ನಾಟಕ ರಾಷ್ಟ್ರ ಆಗಲಿ, ಇತರ ರಾಷ್ಟ್ರದಲ್ಲೇ ಆಗಲಿ ಭಾರಿ ಅನಾಹುತ ಆಗ್ತಾ ಐತೆ. ಆದರೆ ಎಷ್ಟು ನೀರು ಬಂದ್ರನ್ನಾಗಲಿ ಇವತ್ತು ರೈತರಿಗೆ ತೊಂದರೆ ಇಲ್ಲ. ಕೆಲವು ಏರಿಯಾದಲ್ಲಿ ನಾನು ಮೊನ್ನೆ ಬೆಳಗಾಂ ಕಡೆಗೆ ಹೋಗಿದ್ದೀನಿ, ಮಳೆ ಇಲ್ಲ, ಹೆಸರು ಉದ್ದು ಎಲ್ಲವೂ ಹಾಕಿದ್ದಾರೆ. ಕೆಲವು ಏರಿಯಾದಲ್ಲಿ ಮಳೆನೇ ಇಲ್ಲ. ಬಾಗಲಕೋಟೆ ಏರಿಯಾ ಹಂಗೆ ಬಂದಿದ್ದೀನಿ, ಮಳೆನೇ ಇಲ್ಲ. ಏನು ಪರಿಸ್ಥಿತಿ ಅವ್ರದ್ದು ಅಂಬೋದು ನಾವು ಆಲೋಚನೆ ಮಾಡಲ್ಲ. ನಾನು ಒಂದು ಜನಪ್ರತಿನಿಧಿಗಳಿಗೆ ಒಂದು ಮಾತು ನಾನು ಹೇಳಿ ಬಯಸ್ತಾ ಇದ್ದೀನಿ. ಇವತ್ತು ಆಪೋಸಿಟ್ನಾಗ ಇರಲಿ, ಇವತ್ತು ಆಡಳಿತ ಪಕ್ಷದಲ್ಲಿ ಇರಲಿ, ಯಾರೇ ಆಗಲಿ ಜನಪ್ರತಿನಿಧಿಗಳಿಗೆ ಒಂದೇ ಒಂದು ನಾನು ಒಂದು ಮಾತು ಹೇಳಿ ಬಯಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವರು ಅವರು ಸ್ವಾರ್ಥಕ್ಕಾಗಿ ಇವತ್ತು ನಾನು ಪಾದಯಾತ್ರೆ ಮಾಡಿದೆ, ಅವರು ಹಿಂಗೆ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ, ಇವರು ಹಗರಣ ಮಾಡಿದ್ದಾರೆ ಅಂತಂದೇಳಿ ಒಬ್ಬರ ಮೇಲೆ ಒಬ್ಬರು ಇವರು ಹೇಳಿಕೆಂತ ಈ ಪಾದಯಾತ್ರೆಗಳ ಮೇಲೆ ಬಿದ್ದಾರಾಗಲಿ ವಿನಃ ಪ್ರಜೆಗಳ ಪರಿಸ್ಥಿತಿ ಏನು, ಇವತ್ತು ನೀರಿಲ್ಲ ಎಲ್ಲಿ ಅಂತ ಅಂಬೋದು ಒಬ್ಬರಿಗೆಲ್ಲಿದ್ರೆ ಒಬ್ಬರಿಗೆಲ್ಲ ಐತೆ, ಮಳೆ ಇಲ್ಲ, ಹಾಳಾಗಿ ಹೋಗ್ತಾ ಐತೆ. ಒಂದು ಕಡೆಗೆ ಮಳೆ ಇಲ್ಲ.
ಏನು ಪರಿಸ್ಥಿತಿ ರೈತರದ್ದು ಅಂಬೋದು ಒಬ್ಬರಿಗೆ ಕಾಳಜಿ ಐತೆ? ಇವತ್ತು ಆಡಳಿತ ಪಕ್ಷದಾಗಲಿ ಆಪೋಸಿಟ್ನವರಾಗಲಿ ಇವತ್ತು ಎದಕ್ಕೆ ಕುಂತಿದ್ದಾರೆ ಇವರು? ಪ್ರಜೆಗಳು ಒಳ್ಳೇದು ಕೆಟ್ಟದ್ದು ನೋಡಲಿಕ್ಕೆ ಜನಪ್ರತಿನಿಧಿಗಳು ಆಗಿದ್ದಾರೆ, ಇಲ್ಲ ಅವ್ರದವ್ರು ನೋಡ್ಕೊಂಬ್ಲಿಕ್ಕೆ ಜನಪ್ರತಿನಿಧಿಗಳು ಆಗಿದ್ದಾರೆ. ನನಗೇನು ಅರ್ಥ ಆಗಲಿಲ್ಲ. ಇವತ್ತು ನೀರು, ಇವತ್ತು ಸಾಕಷ್ಟು ನೀರು ಇವತ್ತು ಸಮುದ್ರಕ್ಕೆ ಹೋಗ್ತಾ ಇದ್ದಾವೆ ಎಲ್ಲವೂ. ಕೃಷ್ಣ ಆಗಲಿ, ಇವತ್ತು ನಮ್ಮ ತುಂಗಭದ್ರಾ ಆಗಲಿ, ಘಟಪ್ರಭಾ ಆಗಲಿ, ಎಲ್ಲವೂ ನಮ್ಮ ಕರ್ನಾಟಕದ ಒಳಗೆ ಎಲ್ಲೆಲ್ಲಿ ಖಾಲಿ ಇದಾವೋ ಆಗ ಕೆರೆಗಳು ಅವು ತುಂಬಿಸಕ್ಕೆ ಏನು ಗಂಟು ಹೋಗ್ತತೆ ಅಂತಂದು ಹೇಳಿ ಇವತ್ತು ನಾನು ಕೇಳ್ತಾ ಇದ್ದೀನಿ. ತುಂಬಿಸಕ್ಕೆ ತುಂಬಿಸಿ ಇಟ್ಟರೆ ಮುಂದೆ ಪೀಳಿಗೆ ನಾವು ಬರಲ್ಲ, ನೀರು ಬರೋದಿಲ್ಲ. ಕುಡಿಯೋಕೆ ನೀರು ಇರೋದಿಲ್ಲ ನಮಗೆ. ನಮ್ಮ ಬಳ್ಳಾರಿ ಒಳಗೆ ಕುಡಿಯೋಕೆ ನೀರು ಇರೋದಿಲ್ಲ. ಟೈಮ್ ಬಿದ್ದರೆ 15 ದಿವ್ಸಕ್ಕೆ 20 ದಿವ್ಸಕ್ಕೆ ಬಿಡ್ತಾರ, ಅದು ನಮಗೆ ಜ್ಞಾನ ಇಲ್ಲ. ಇವತ್ತು ಆಪೋಸಿಟ್ನವ್ರು ಏನು ಮಾಡ್ತಾ ಇದ್ದಾರೆ? ಅವ್ರ ಸೌಲಭ್ಯ ಸಲುವಾಗಿ ನಾನು ಪಾದಯಾತ್ರೆ ಮಾಡಿದೆ, ನೀರು ಪಾದಯಾತ್ರೆ. ಅಸೆಂಬ್ಲಿ ಒಳಗೆ ಕುಂತು ನೀವು ಚರ್ಚೆ ಮಾಡ್ರು, ಚರ್ಚೆ ಮಾಡ್ರಿ, ಪ್ರಜೆಗಳ ಬಗ್ಗೆ ಚರ್ಚೆ ಮಾಡ್ರಿ. ನೀವು ಹೋಗಿರೋದು ಅದಕ್ಕೆ? ನೀವು ಚರ್ಚೆ ಮಾಡ್ರಿ, ನೀವು ಬೇಡ ಅಂಬೋದಿಲ್ಲ. ಅದು ಬಿಟ್ಟು ನಾನು ಪಾದಯಾತ್ರೆ ಮಾಡಿದೆ, ಅವ್ರು ಹಗರಣ ಮಾಡಿದ್ದಾರೆ, ಇವ ಹಗರಣ ಮಾಡಿದೆ. 30 ವರ್ಷದಿಂದ ಇಡೀ ಸೆಂಟ್ರಲ್ ಆಗಲಿ ನಮ್ಮ ಸ್ಟೇಟ್ಗಳು ಆಗಲಿ ನನಗೆ ತಿಳಿದಷ್ಟು ಮಟ್ಟಿಗೆ 30 ವರ್ಷದ ಕೆಳಗೆ ಯಾವ ಮನುಷ್ಯನು ಯಾವ ಜನಪ್ರತಿನಿಧಿಗಳು ಎಲ್ಲಿದ್ದರು, ಇವತ್ತು ಎಲ್ಲೇ ಇದ್ದಾರೆ ಅಂಬೋದು ನೀವು ಅರ್ಥ ಮಾಡ್ಕೊಳ್ರಿ. ಬೇಸ ಅವರು ಮೊಮ್ಮಕ್ಕಳು ಮೊಮ್ಮಕ್ಕಳು ಅದು ತಿಂದ್ರನ್ನಾಗಲಿ ಸವಿಬಾರ್ದು. 30 ವರ್ಷದ ಕೆಳಗೆ ಇವ್ರಿಗೆ ಅಂಗಿ ಬಿಟ್ರೆ ಅಂಗಿ ಇರೋದಿಲ್ಲ ಕೆಲವು ಮಂದಿಗೆ. ಇವತ್ತು 30 ವರ್ಷದ ಕೆಳಗ ಇವತ್ತು ಕೆಲವು ರಾಜಕಾರಣಿಗಳಿಗೆ ಎಲ್ಲಿದ್ದು ಬಂತು ಇವ್ರಿಗೆ? ಎಲ್ಲಿದ್ದು ಬಂತು ಅಂತ ನಾನು ಕೇಳ್ತಾ ಇದ್ದೀನಿ. ಇವತ್ತು ಈ ಜನಪ್ರತಿನಿಧಿಗಳು ಅಸೆಂಬ್ಲಿ ಒಳಗೆ ಏನಾಯ್ತಾರಪ್ಪ, ಆಪೋಸಿಟ್ನವರಾಗಲಿ ಆಡಳಿತ ಪಕ್ಷದವರಾಗಲಿ, ಇವತ್ತು ನೀರು ಸಾಕಷ್ಟು ಮಳೆ ಬಂದು ಹೊರಗೆ ಹೊಳೆ ಹರಿದು ಇವತ್ತು ಸಮುದ್ರಕ್ಕೆ ಬೇಕಾದಷ್ಟು ಸಮುದ್ರಕ್ಕೆ ಹೋಗ್ತಾ ಇದ್ದಾವೆ. ಅದನ್ನು ಅಲ್ಲಲ್ಲಿ ಅಲ್ಲಲ್ಲಿ ಕೆರೆಗಳು ಮಾಡಿ ತುಂಬಿಸ್ಕೊಂಡ್ರೆ ಏನು ಗಂಟು ಹೋಗ್ತತೆ ಇವತ್ತಿಗೆ? ಇವತ್ತು ಆಪೋಸಿಟ್ನವರೇ ಇದನ್ನು ನಾನು ಒಂದು ಮಾತು ಕೇಳ್ತಾ ಇದ್ದೀನಿ ಆಪೋಸಿಟ್ನಾಗ, ಇಂಥವು ಅಸೆಂಬ್ಲಿ ಒಳಗೆ ಕೇಳ್ರಿ, ಅಲ್ಲಿ ನೀರಾವರಿ, ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಇದನ್ನು ಏನು ಮಾಡ್ತಾ ಇದ್ದೀರ ಅಂತಂದೇಳಿ ಆಡಳಿತ ಪಕ್ಷದವ್ರಿಗೆ ನೀವು ಮಾಡಿರಿ. ಅದು ಬಿಟ್ಟು ನಿಮ್ಮ ಸ್ವಾರ್ಥಕ್ಕಾಗಿ ನಾನು ಪಾದಯಾತ್ರೆ ಮಾಡಿದೆ, ಅದು ಮಾಡಿದೆ ಅಂತಂದು ಹೇಳ್ಕೊಂತ ತಿರುಗಿದ್ದೀರಲ್ಲ, ಅದು ಬಿಟ್ಟು ಆಯಿತು. ಇನ್ನೂ ಒಂದು ಹಗರಣದ ಬಗ್ಗೆ ನೀವು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀರಿ, ಸಂತೋಷ. ಆದರೆ ಇವತ್ತು ಒಂದು 2022ನೇ ಇಸ್ವಿ ನವೆಂಬರ್ 20ನೇ ತಾರೀಕು ST ಸಮಾವೇಶದಲ್ಲಿ ಇವತ್ತು ನಮ್ಮ ಆವತ್ತಿನ ಬಳ್ಳಾರಿ ಉಸ್ತುವಾರಿ ಸಚಿವರಾದ ಶ್ರೀರಾಮುಲು ಅವರು ಇವತ್ತು ನಮ್ಮ ಗವರ್ನಮೆಂಟ್ ಕರ್ನಾಟಕ ಸರ್ಕಾರದ ಕಾರ್ನ ಮೇಲೆ ನಿಂತು ಅದಕ್ಕೆ ಮುಂದೆ ಫ್ಲಾಗ್ ಇದ್ದು ಅದ್ರ ಮೇಲೆ ಅವರು ಕೈ ಬೀಸ್ತಾ ಹೋಗ್ತಾ ಇದ್ದಾರೆ. ಅದರ ಬಗ್ಗೆ 1971 ಆ್ಯಕ್ಟ್ ಕೆಳಗ, 1971 ಆ್ಯಕ್ಟ್ ಕೆಳಗ ನಾನು ಆವತ್ತಿಗೆ ಏನು ಕಳಿಸಿದ್ದೀನಿ, ರಾಷ್ಟ್ರಪತಿಗೆ ಕಳಿಸಿದ್ದೀನಿ, ಪ್ರಧಾನಮಂತ್ರಿಗೆ ಕಳಿಸಿದ್ದೀನಿ. ಇಲ್ಲಿ ನಮ್ಮ ಕರ್ನಾಟಕದೊಳಗೆ ಈಗಿರೋ ರಾಜ್ಯಪಾಲರು ಆವತ್ತಿಗೆ ಇದ್ದಾರೆ, ಆ ರಾಜ್ಯಪಾಲರಿಗೆ ಕಳಿಸಿದ್ದೀನಿ, ಸ್ಪೀಕರ್ಗೆ ಕಳಿಸಿದ್ದೀನಿ. ಆವತ್ತು ಅವರು ಗೌರ್ಮೆಂಟ್ ಇದ್ದಾಗ ಆಪೋಸಿಟ್ ಅವರಿಗೆ ಕಳಿಸಿದ್ದೀನಿ. ಯಾರೇ ಆಗಲಿ ಅದರ ಬಗ್ಗೆ ಚಕಾರನೇ ಎತ್ತಲಿಲ್ಲಲ್ಲ. ಅವತ್ತು ಒಂದು ಅಕ್ನಾಲಜ್ಮೆಂಟ್ಗಳು ವಾಪಸ್ ಬಂದವಾಗಲಿ ಅದ್ರ ಬಗ್ಗೆ ಯಾವುದೇ ಆಗಲಿ ಚಕಾರ ಎತ್ತಲಿಲ್ಲ. ಮತ್ತೆ ನಾನೇನು ಮಾಡಿದೆ, ಸಲಹಾ ತಗೊಂಡು ಮತ್ತೆ ಇವರಿಗೆ ನಾನು ಕೇಸ್ ಹಾಕ್ತಾ ಇದ್ದೇನೆ, ಇವ್ರ ಬಗ್ಗೆ ನಮಗೆ ಒಂದು ಪರ್ಮಿಷನ್ ಕೊಡ್ರಿ, ಇದ್ರ ಬಗ್ಗೆ ನೀವು ಆಲೋಚನೆ ಮಾಡಿ ಅಂತಂದಕ್ಕೂ ಮತ್ತೆ ಗವರ್ನರ್ಗೆ ಕೊಟ್ಟಿದ್ದೀನಿ, ಅದು ಬರಲಿಲ್ಲ, ಅದಕ್ಕೆ ರಿಪ್ಲೈ ಕೊಡಲಿಲ್ಲ. ಕೇವಲ 140 ಕೋಟಿ ಜನಸಂಖ್ಯೆಗೆ ಅವಮಾನ ಮಾಡಿದಾಗ, 140 ಕೋಟಿ ಮಂದಿಗೆ ಅವಮಾನ ಮಾಡಿದಾಗ ಕೇವಲ ಅದಕ್ಕೆ ನೋಟಿಸ್ ಕೊಡಲಿಲ್ಲ, ಅವ್ರ ಮೇಲೆ ಚರ್ಯ ತಗೊಂಬಲಿಲ್ಲ ಇಲ್ಲಿ ನಮ್ಮ ಕರ್ನಾಟಕದ ಗವರ್ನರು. ಇವತ್ತು ಯಾವುದೋ ಭೂ ಹಗರಣ ಅಂತಂದೇಳಿ ಒಬ್ಬ ವ್ಯಕ್ತಿ ಮೇಲೆ ನೀನು ನನ್ನಂಥವರು ಒಬ್ಬರು ಒಂದು ಲೆಟ್ರ್ ಕಳಿಸಿದ್ರೆ ಅವರಿಗೆ ನೀವು ಸೋಕಾಸ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಯಾವ ತರಹ? ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಐತೆ ನಿಮ್ಮ ಹತ್ರ? ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಐತೆ. 140 ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬರು ಎಲ್ಲಿ ನಿಮ್ಗೆ ಏನನ್ನ ಸ್ವಲ್ಪ ಇವತ್ತು ಐತೆ? ನಾನು ಗವರ್ನರ್ಗೆ ನಾನು ಕೇಳೋದು ಬಯಸೋದು ಇಷ್ಟೇ, ಇವತ್ತು ನೀನು ರಾಜ್ಯಾಂಗಬದ್ಧವಾಗಿ ಅಲ್ಲಿ ಕುಂತಿರ್ಬೇಕು. ಯಾವತ್ತೇ ಆಗಲಿ ಪಕ್ಷ ಪರವಾಗಲ್ಲ, ಯಾರೇ ಆಗಲಿ, ಒಬ್ಬ ಅದು ರಾಷ್ಟ್ರಪತಿ ಆಗಲಿ, ಅವರು ಆಗಲಿ, ಯಾವುದೇ ಆಗಲಿ, ಎಲ್ಲರೂ ಪಕ್ಷಾತೀತವಾಗಿ ಅಲ್ಲಿ ಕುಂದಿರ್ಬೇಕು ನಮ್ಮ ರಾಜ್ಯಾಂಗ ಪರವಾಗಿ. ಇವತ್ತು ನೀವು ಏನು ಮಾಡಿದ್ದೀರಿ? ಇವತ್ತು ಏನು ಮಾಡಿದ್ದೀರಿ ನೀವು? ಇವತ್ತು ಅವ್ರಿಗೆ CMನವ್ರಿಗೆ ನೀವು ನೋಟಿಸ್ ಕೊಟ್ರಿ. ಅದು ಇವತ್ತು ನಾವು ಸಾಮಾನ್ಯ ಜನಪ್ರತಿನಿಧಿಗಳಿಗೆ ಎಲ್ಲರೂ ನೋಡ್ತಾ ಇರೋದು ನೀವು ಅವ್ರ ಮೇಲೆ ಏನು ಚರ್ಯ ತೊಗೊಂಡಿದ್ದೀರಿ, ಅದ್ರ ಬಗ್ಗೆ ಇವತ್ತು ಮತ್ತೆ ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ. ತಮ್ಮ ಹತ್ರ ಪ್ರೆಸ್ ಮೀಟ್ ಮಾಡ್ತಾ ಇವತ್ತು ಮಾಧ್ಯಮದಲ್ಲಿ ಇವತ್ತು ಕಾನೂನು ಸಲಹಾಗಾರನ ನಾನು ತಿಳ್ಕೊಂಡು ಅವರಿಗೆ ಮುಂದೆ ನಡಿಗೆ ಏನು ಅಂಬೋದು ನಾನು ಕಾನೂನು ಪ್ರಕಾರವಾಗಿ ನಾನು ನಡ್ಕೊಂತೀನಿ.